ಇರುವಂಥ ವಿದ್ಯಾರಣ್ಯಪುರದಲ್ಲಿ ಬರ್ತ್ಡೇ ರಸ್ತೆಯಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗಿದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಲೈವ್ ಬ್ಯಾಂಡ್ ನಡೆಸ್ತಾ ಅಂತ ವ್ಯಕ್ತಿ ಆ, ನಡು ರಸ್ತೆಯಲ್ಲಿ ಪಟಾಕಿ ಹಚ್ಚಿಸಿ ಬರ್ತ್ಡೇ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಹಾಂ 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 Bengaluru Bengaluru city police commissioner, former police commissioner suspend ಆದಮೇಲೆ ಸೀಮಂತ್ ಕುಮಾರ್ ಸಿಂಗ್ ಅವರು ಸುಮಾರು ಎರಡು ಮೂರು ಬ್ರೀಫಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಏನಂತಂದರೆ ಬೆಂಗಳೂರಲ್ಲಿ ಗಾಂಜಾ ಅಕ್ರಮ ವ್ಯವಹಾರಗಳೆಲ್ಲ ತಡೆಗಟ್ಟಬೇಕು ಅಂತ. ಒಬ್ಬ ವಿಧಾನಪುರದಲ್ಲಿ ಒಬ್ಬ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಅಂತ ಹೇಳ್ಕೊಂಡು ಬೀದಿನಲ್ಲಿ ರೋಡನ್ನು ಬ್ಲಾಕ್ ಮಾಡ್ಕೊಂಡು ಪಟಾಲಂ ಕರ್ಕೊಂಬಂದು ಕೇಕ್ಗಳನ್ನ ಕಟ್ ಮಾಡೋದು, ಪಟಾಕಿಗಳು ಹೊಡಿಯೋದು, ಜನರಿಗೆ ತೊಂದರೆ ಕೊಡೋದು, ಪಬ್ಲಿಕ್ ನ್ಯೂಸೆನ್ಸ್ ಮಾಡೋದನ್ನೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತಂದರೆ ಇನ್ನು ಏನು ಬದಲಾವಣೆ ಮಾಡ್ತಾರೆ? ಆಮೇಲೆ ಏನೇ ಪೊಲೀಸರು ಕೆಲಸ ಮಾಡೋಕ್ಕೆ ಹೋದರೂ ಕೂಡ ಒಂದಷ್ಟು ಈ ರಾಜಕಾರಣಿಗಳು, ಇವತ್ತು ಪವರಲ್ಲಿರುವಂಥ ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಅಡ್ಡ ಬರ್ತಾರೆ. ಅಲ್ಲಿರುವಂಥ ಇನ್ಸ್ಪೆಕ್ಟ್ರೇ ಇವ್ರನ್ನೆಲ್ಲ ಬೆಳೆಸಿರೋದು ಅಂತ ಕೂಡ ಒಂದಷ್ಟು ಆರೋಪ ಇದೆ. ಬೆಂಗಳೂರು ಕ ವಿಧಾನಪುರ ಇನ್ಸ್ಪೆಕ್ಟರ್ ಶಿವಸ್ವಾಮಿ ಎರಡು ವರ್ಷ ಆಯ್ತಂತೆ, ಇನ್ನೂ ಟ್ರಾನ್ಸ್ಫರ್ ಆಗಿಲ್ಲ. ಈ ಕೃಷ್ಣ ಬೈರೇಗೌಡರ ಏನೋ ಸಹೋದರನ ಆಶೀರ್ವಾದದಿಂದ ಅಲ್ಲಿ ಕೂತವ್ರೆ ಅಂತ ಎಲ್ಲರೂ ಹೇಳ್ತಾರೆ. ಯಾವುದೇ ಲಾ ಆ್ಯಂಡ್ ಆರ್ಡ್ರು ಅಲ್ಲಿ ಮೇಂಟೈನ್ ಆಗೋದಿಲ್ಲ. ಆಮೇಲೆ ವಿದ್ಯಾನಪುರ ಅನ್ನೋದು, ಸಾಕಾನಗರ ಅನ್ನೋದು, ಟಾಟಾನಗರ ಅನ್ನೋದು ಒಂದು ರಿಟೈರ್ಮೆಂಟ್ ಪ್ಯಾಲೇಸು. ಅಂದರೆ ವಿದ್ಯಾವಂತ ವ್ಯಕ್ತಿಗಳಿರುವಂಥವ್ರು, ಆಮೇಲೆ ಗಲಾಟೆ ಬಲಾಟೆ ಇಷ್ಟಪಡ್ದಂಥ ಜನಗಳಿರುವಂಥ ಜಾಗದಲ್ಲಿ ಈ ರೀತಿ ಪುಡಾರಿಗಳು ಜುಟ್ಟುಗಳು ಬಿಟ್ಕೊಂಡು ಕೇಕ್ಗಳು ಕಟ್ ಮಾಡಿಕೊಂಡು ಒಳ್ಳೆ ರೌಡಿಗಳ ಥರ, ಡಾನಗಳ ಥರ, ಪುಡಾರಿಗಳ ಥರ ಕೆಲಸ ಮಾಡಿದ್ರೆ ಪೊಲೀಸರು ಅದನ್ನು ನೋಡ್ಕೊಂಡು ಸುಮ್ಮನೆ ಇರ್ತಾರೆ. ಅಥವಾ ಇವರ ಬೆಳವಣಿಗೆ ಕಾರಣ ಏನು? ಈ ಆ ಮಟ್ಟಕ್ಕೆ ಬೀದಿನಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತಂದರೆ ಪೊಲೀಸರ ಬಗ್ಗೆ ನಿಜವಾಗ್ಲೂ, ವಿಧಾನಪುರ ಪೊಲೀಸರ ಬಗ್ಗೆ ನಿಜವಾಗ್ಲೂ ಭಯ ಇದೆಯಾ? ಯಾಕೆ ವಿಧಾನಪುರ ಪೊಲೀಸ್ ಇನ್ಸ್ಪೆಕ್ಟರ್ನ ಅಮಾನತ್ ಯಾಕೆ ಮಾಡಲಿಲ್ಲ? Bengaluru north east D C P Sajid ಅವರು ಯಾಕೆ ಅವ್ರ ಬಗ್ಗೆ ಕ ಒಂದು ಶಿಸ್ತು ಕ್ರಮ ಯಾಕೆ ತಗೊಂಡಿಲ್ಲ? ಆಮೇಲೆ ವಿಧಾನಪುರದಲ್ಲಿ ಪುಡಾರಿಗಳು ಮತ್ತು ಈ ರೀತಿ ರೌಡಿ ಪ ರೌಡಿಗಳು, ಕ್ರಿಮಿನಲ್ ಎಲಿಮೆಂಟ್ಗಳು ಜಾಸ್ತಿ ಆಗ್ಬಿಟ್ಟವೆ. ಇವನ್ನೆಲ್ಲ ಮಟ್ಟ ಹಾಕಿಲ್ಲ ಅಂದರೆ ಸಮಾಜದಲ್ಲಿ ನಮ್ಮಂಥವ್ರು ನಿಮ್ಮಂಥವ್ರು ಸಾಮಾನ್ಯ ಜನ ಓಡಾಡೋಕ್ಕಾಗಲ್ಲ. ಇವಾಗ ಇದೇ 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 ರೀತಿ ನಿನ್ನೆ ಅಲ್ಲಿ ಮಾಡೋಕೆ ಹೋಗಿ ನನ್ನ ಮೇಲೆ ಗಲಾಟೆ ಮಾಡಿ, ನಾವಿದ್ದಿದ್ದು ನಾಲ್ಕು ಜನ, ಅವ್ರು ನಾನ್ನೂರು ಜನ ಇದ್ದರು. ಕೊಡಿಗೇಳಿ ಪೊಲೀಸವ್ರಿಗೆ ಮೈ ಏನೋ ಇಕ್ಕಿ ಕೆಳಗಡೆ ಏನೋ ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡು ನನ್ನ ತಗೊಂಡು ಹೊರಗಡೆ ಹಾಕರೆ ಹೊರತು ಈ ಪುಡಾರಿಗಳನ್ನ ಕಂಟ್ರೋಲ್ ಮಾಡಿಲ್ಲ. ಈಗ ನೋಡಿ, ಕರ್ಮ ಅನ್ನೋದು ಎಲ್ಲಿಗೆ ಬಿಡಲ್ಲ ಅಂತಂದರೆ, ನಾನೊಂದು ಕಡಿಮೆ ಅಂದರೂ ಜೈಲಿಂದ ದಯಾನಂದ್ಗೆ ಒಂದು ಐ ಐ ಒಂದು ನೂರು ಪತ್ರ ಬರೆದಿದ್ದೀನಿ. ಬೆಂಗಳೂರನ್ನ ಹಾಳು ಮಾಡ್ತಾ ಇರೋದು ಡ್ರಗ್ಗಳು. ಬೆಂಗಳೂರಿಗೆ ನಾಲ್ಕು ಸಾವಿರದ ಐದು ಸಾವಿರ ಕೋಟಿ ಪ್ರತಿ ತಿಂಗಳು ಡ್ರಗ್ ಬರ್ತದೆ, ಅದು ಬೀದಿ ಬೀದಿನಲ್ಲಿ ಸಿಗ್ತಾ ಇದೆ, ಗಾಂಜಾ ಸಿಗ್ತಾ ಇದೆ, ಎಮ್ ಡಿ ಎಮ್ ಎ ಸಿಗ್ತಾ ಇದೆ, ಹೈಡ್ರೋ ಸಿಗ್ತಾ ಇದೆ, ಇವೆಲ್ಲ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಅಂಥದ್ದು. ಚೀಪೆಸ್ಟ್ ಬಂದ್ಬಿಟ್ಟು ಗಾಂಜಾ ಮಣಿಪುರಿಂದ ಟ್ರಾಫಿಕಿಂಗ್ ಆಗುತ್ತೆ, ಮಾದೇಶ್ವರನ ಬೆಟ್ಟದಿಂದ ಟ್ರಾಫಿಕಿಂಗ್ ಆಗುತ್ತೆ. ಆಮೇಲೆ ಇದು ಇವತ್ತು ನಿನ್ನೆ ಬೆಳೆದಿರೋದಂತಲ್ಲ, ಸುಮಾರು ಹದಿನೈದು ವರ್ಷದ ಕಾಲ ಈ ಗಾಂಜಾ ಟ್ರಾಫಿಕಿಂಗು, ಈ ಡ್ರಗ್ ಟ್ರಾಫಿಕಿಂಗ್ ಅವರು ಬೆಂಗಳೂರಿನ ನೂರ ಮೂವತ್ತು ಪೊಲೀಸ್ ಸ್ಟೇಷನ್ಗಳಿರೋ ಅಂಥ ಅಧಿಕಾರಿಗಳಿಗೆ ಲಂಚ ಕೊಟ್ಟು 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 ಅವರ ನೆರಳಲ್ಲೇ ಈ ಗಾಂಜಾ ಅನ್ನೋ ಒಂದು ದೊಡ್ಡ ಮಹಾಮಾರಿ ಬೆಳೆದು ನಿಂತಿದೆ. ಈ ಒಂದು ಗಾಂಜಾ ಮತ್ತು ಈ ಡ್ರಗ್ಗಳು ಬೆಳೀಲಿಕ್ಕೆ ಪೊಲೀಸವರೇ ಕಾರಣ. ಈಗ ತಗೊಂಡಂಥವ್ರು ಹುಚ್ಚಾಟ ಮೆರೀತಾರೆ. ಬೆಂಗಳೂರಲ್ಲಿ ಆರನೇ ತಿಂಗಳಿದು, ಅರ್ಧ ವರ್ಷ ಕಳೆದಿದೆ, ನೂರ ಇಪ್ಪತ್ತು ಅತ್ಯಾಚಾರ ಆಗಿದೆ. ಈ ಬೆಂಗಳೂರು ಏನಾದರೂ ಅತ್ಯಾಚಾರಿಗಳ ಕ್ಯಾಪಿಟಲ್ ಸಿಟಿನ, ಡ್ರ ಬೆಂಗಳೂರು ಏನಾದರೂ ಡ್ರಗ್ಗಳ ಮಾಫಿಯಾಗಳ ಕ್ಯಾಪಿಟಲ್ ಸಿಟಿನ? ಈ ಪ್ರಶ್ನೆಯನ್ನು ಸರ್ಕಾರ ಕೇಳಬೇಕು. ಆಮೇಲೆ ಸರ್ಕಾರ ನಡೆಸೋರು ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಹೆಲಿಕಾಪ್ಟರ್ಗಳಲ್ಲಿ ಓಡಾಡ್ತಾರೆ. ಈಗ ಅವ್ರಿಗೆ ಹೆಲಿಕಾಪ್ಟರ್ ಓಡಾಡಿದ್ರೆ ನೆಲದ ಮೇಲೆ ಇರೋದು ಏನು ಗೊತ್ತಾಗುತ್ತೆ? ಕಾಟಾಚಾರಕ್ಕೆ ಬಿ ಜೆ ಪಿ ಆದಮೇಲೆ ಕಾಂಗ್ರೆಸ್ ಅವ್ರು ಬರ್ತಾರೆ, ಕಾಂಗ್ರೆಸ್ ಅವ್ರು ಆದಮೇಲೆ ದಳ ನಾವು ಬೇಕು ಅಂತಾರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಕಪ್ಪು ನಮ್ಮದೇ ಸರ್ಕಾರ ಅಂತಾರೆ. ಬಟ್ ಯಾರ ಬಳಿನಲ್ಲೂ ಕೂಡ ಬೆಂಗಳೂರು ಸಮ ಬೆಂಗಳೂರಿನ ವಿಚಾರವಾಗಿರ್ಬೋದು, ಕರ್ನಾಟಕದ ವಿಚಾರವಾಗಿರ್ಬೋದು, ಯಾರ ಬಳಿ ಏನೂ ಇಲ್ಲ. ಬೆಂಗಳೂರು ಒಂದರಲ್ಲೇನೆ ಸಾವಿರದ ಇನ್ನೂರೈವತ್ತು ಕೆರೆಗಳನ್ನು ಮುಚ್ಚಿ ನೀರು ಕುಡಿದಂಥ ರಾಜಕಾರಣಿಗಳು ಕಳೆದ ಮೂವತ್ತು ವರ್ಷದಲ್ಲಿ. ಕರ್ನಾಟಕದಲ್ಲಿ ನಲವತ್ತೊಂದು ಸಾವಿರ ಕೆರೆಗಳಿದೆ, ಹನ್ನೊಂದು ಸಾವಿರ ಕೆರೆಗಳನ್ನು ಮುಚ್ಚಿ ನೀರು ಕುಡಿದ್ರು. ಇವತ್ತು ನೋಡಿ, ನೂರು ವರ್ಷ ಆದರೂ ಯಾವುದೇ ಕೆರೆಗಳಲ್ಲಿ ಡಿಸಿಲ್ಟಿಂಗ್ ಮಾಡಲ್ಲ, ಅಂದರೆ ಮಣ್ಣೆತ್ತಿಲ್ಲ ಅಲ್ಲಿ.
ಹೌದು.
ಈಗ ನೋಡ್ರಿ, ಮಳೆ ಅಷ್ಟೇ ಬರ್ತಾ ಇದೆ
ಬೆ ಬೇಸಿಗೆ ಕಾಲದಲ್ಲಿ ಮಾತ್ರ ಉಳುತ್ತಲ್ಲ, ಮಳೆಗಾಲದಲ್ಲಿ ನೀರು ತುಂಬಿಕೊಂತದೆ, ರಸ್ತೆಗಳು ನೀರು ಬರುತ್ತೆ.
ಅಲ್ವಾ? ಅಲ್ವಾ? ಈಗ
ಅದೇ ಕಾರಣಕ್ಕೆ ಏನು ಕೆಲಸ ಮಾಡದೇ ಇದ್ರೆ ಜನರು ಕೇಳೋದು ನಮಗೆ.
ನಲ್ವ ನಲವತ್ತೊಂದು ಸಾವಿರ ಕೆರೆಗಳು ಹೂಳೆತ್ತು ಬಿಟ್ರೆ ರೈತರ ಬೋರ್ವೆಲ್ಲಲ್ಲಿ ಸಾವಿರದ ಐನೂರು ಅಡಿ ಸಾವಿರ ಸಾವಿರ ಅಡಿಗೆ ಹೋಗಿರುವಂಥ ನೀರು ನೂರು ನೂರೈವತ್ತು ಅಡಿಗೆ ಬರ್ತದೆ.
ನೂರು ನೂರೈವತ್ತು ಅಡಿ ನೀರು ಬರುತ್ತೆ.
ಮ ನೋಡಿ, ಪ್ರಕೃತಿನ ನೀವು ತಡಿಯೋಕ್ಕಾಗಲ್ಲ. ಬೆಂಗಳೂರಲ್ಲಿ ಇದ್ದಂಥ ಎಲ್ಲ ಸಾವಿರದ ನಾನ್ನೂರೈವತ್ತು ಕೆರೆಗಳಲ್ಲಿ ಸಾವಿರದ ಇನ್ನೂರೈವತ್ತು ಕೆರೆಗಳನ್ನ ಮುಚ್ಚಾಕಿ ಮಾಲುಗಳು, ನಲವತ್ತೊಂದು ಸಾವಿರ ಕೆರೆಗಳಿದೆ, ಹೂಳೆತ್ತಿ ಅದರಲ್ಲಿ ನೀರು ಶೇಖರಣೆ ಮಾಡಬೇಕು. ನಮ್ಮ ರೈತರದ್ದು ಹತ್ತು ಲಕ್ಷ ಪಂಪ್ಸೆಟ್ ಇದೆ ಅಂತೆ. ಟ್ಯಾ ಒಂದೊಂದು five five H P solar ಪ್ಯಾನೆಲ್ನ ಕೊಟ್ಟರೆ ಬೆಳಗ್ಗೆ ಸೂರ್ಯ ಬಂದಾಗ ಸೂರ್ಯ
ಕೆಲವೊಂದು ಕೆರೆಗಳು ವಿಷ ವಿಷಪೂರಿತವಾಗಿ ಅವಲಂಬಿಸಿದೆ.
ಡೆಫಿನೆಟ್ಲಿ. ಈಗ ನೋಡಿ, ಬ ನಮ್ಮ ಲಗ್ಗೇರಿನಲ್ಲಿ ಸುಮಾರು ಹದಿಮೂರು ಸಾವಿರ ಇಂಡಸ್ಟ್ರಿಯಲ್ ಹಬ್ಬದು. ಆ ಎಂಟೈರ್ ಅಲ್ಲಿ ಬ್ಯಾಟ್ರಿ ಆಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಎಲ್ಲದನ್ನು ಬಿಡ್ತಾರೆ. ಎಲ್ಲ ಹರ್ಕೊಂಡು ಅರ್ಕಾವತಿಗೆ ಹೋಗ್ತದೆ ಎಲ್ಲ ಸೇರಿ ಮತ್ತೆ ಅದು ಕಂಟಾಮಿನೇಷನ್ ಒಳಗಡೆ ಏನೋ ಭೂಮಿಗೆ ಹೋಗುತ್ತೆ, ಭೂಮಿಯಿಂದ ಗ್ರೌಂಡ್ ವಾಟರ್ಗೆ ಹೋಗುತ್ತೆ, ಗ್ರೌಂಡ್ ವಾಟ್ರಿಂದ ನಾವು ಅದನ್ನೇ ಕುಡಿತೀವಿ.
ಮತ್ತೆ ಮತ್ತೆ ವರ್ತೂರು ಕೆರೆ ನೊರೆ ಎದ್ದು ರಸ್ತೆಗಳೆಲ್ಲ ಬರ್ತದೆ.
ಹಾಂ ಸರ್, ಈಗ ಇದಕ್ಕೆಲ್ಲ ದೋಷಪೂರಿತ ಹೇಳಬೇಕು ಅಂದರೆ B W S B W S S B ಒಂದು ದೊಡ್ಡ ಒಂದು I think ದೊಡ್ಡ ಆರೋಪ ಅನ್ನೋದೇ ಅವ್ರ ಮೇಲೆ. ಯಾಕೆ ಅಂತಂದರೆ ಟಾಯ್ಲೆಟ್ ಆಗಿರ್ಬೋದು, ಇಂಡಸ್ಟ್ರಿಯಲ್ ವೇಸ್ಟ್ಗಳಾಗಿರ್ಬೋದು, ತೊಗೊಂಡೋಗೆಲ್ಲ ಕೆರೆಗೆ ಬಿಡ್ತಾ ಇದ್ದಾರೆ. ಇವ್ರು ಎಲ್ಲೂ ಕೂಡ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗಳನ್ನ ಕರೆಕ್ಟಾಗಿ ಹಾಕಿಲ್ಲ. ಆಮೇಲೆ ಬೆಂಗಳೂರಿನ ಪಾಪ್ಯುಲೇಷನ್ಗೆ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗಳು B W S S B establish ಮಾಡಿಲ್ಲ. ಹಂಗಾಗಿನೇ ಸ್ಟಾಮ್ ವಾಟರ್ ಡ್ರೈನ್ಗಳಲ್ಲಿ, ಕೆರೆಗಳಲ್ಲಿ ಗಲೀಜು, ಕೆಮಿಕಲ್ಸು, ವಿಷ ಇದೆ. ಯಾ ಅಲ್ಲಿ ನೀರಿರಬೇಕು. ವಾಟರ್ ಕಮಿಷನ್ ರಿಪೋರ್ಟ್ ಪ್ರಕಾರ ವಾಟರ್ ಕಮಿಷನ್ ರಿಪೋರ್ಟ್ ಪ್ರಕಾರ ನೀರಿರಬೇಕು, ಅಲ್ಲಿ ಗಲೀಜಿರಬಾರ್ದು, ವಿಷ ಇರಬಾರ್ದು. ಇವತ್ತು ಎಂಟೈರ್ ಕೆರೆಗಳಿರೋದೆಲ್ಲ ವಿಷನೇ. ಆ ವಿಷ ಗ್ರೌಂಡ್ಗೆ ಹೋಗ್ತಾ ಇದೆ. ಇವತ್ತು ನೋಡಿ, ಒಂದು ಗಲ್ಲಿನಲ್ಲಿ ಒಂದು ರೋಡಲ್ಲಿ ಮೂರು ನಾಲ್ಕು ಮೆಡಿಕಲ್ ಸ್ಟೋರ್ ಇರ್ತವೆ. ಒಂದು ಒಂದು ಏರಿಯಾದಲ್ಲಿ ಕಮ್ಮಿ ಅಂದರೂ ಐದಾರು ಆಸ್ಪತ್ರೆ ಇರ್ತದೆ. ಜನ ದುಡಿಯೋದನ್ನೆಲ್ಲ ಆಸ್ಪತ್ರೆಗಳಿಗೆ, ಮೆಡಿಕಲ್ ಸ್ಟೋರ್ಗಳಿಗೆ ಇಡ್ತಾ ಇದ್ದಾರೆ. ಬೆಂಗಳೂರಿನ ವಾತಾವರಣ ಕಂಟ್ಯಾಮಿನೇಷನ್ ಆಗಿದೆ. ಅದೇ ರೀತಿಯಲ್ಲಿ ಕರ್ನಾಟಕದ ವಾತಾವರಣ ಕೂಡ ಕಂಟ್ಯಾಮಿನೇಷನ್ ಆಗ್ತಾ ಇದೆ, ವಿಷಭರಿತವಾಗಿದೆ. ಶ್ರೀಮಂತರು ಮಾತ್ರ ಫಿಲ್ಟರ್ಗಳು ಹಾಕ್ಕೊಂಡು ಒಳ್ಳೊಳ್ಳೆ ಏರಿಯಾದಲ್ಲಿ, ಸದಾಶಿವನಗರದಲ್ಲಿ ಓಡಾಡೋದು ಏರ್ ಹೆಲಿಕಾಪ್ಟ್ರಲ್ಲಿ, ಕೋಟ್ಯಾಂತರ ರೂಪಾಯಿ ದುಡ್ಡು ತಗೊಂಡು ಎಲ್ಲ ಅವರು ವಿದೇಶಗಳಿಗೆ ಮಜಾ ಮಾಡೋಕೆ ಹೋಯ್ತಾರೆ. ಸಾಮಾನ್ಯ ಜನ ಎಲ್ಲೂ ಹೋಗೋಕ್ಕಲ್ಲ, ಅವ್ರ ಹತ್ರ ದುಡ್ಡು ಇಲ್ಲ. ಸೊ ಇಂಥ ಒಂದು ಪರಿಸ್ಥಿತಿನ ಮಾಡಿಟ್ಟಂಥ ರಾಜಕಾರಣಿಗಳು, ಸರ್ಕಾರಗಳು ಕಿತ್ತೊಸೆದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ಬದಲಾವಣೆ ಮಾಡಬೇಕು. ಅದಕ್ಕೆ ಜನ ಎಲ್ಲ ಸಹಕಾರ ಮಾಡಬೇಕು. ಅದಕ್ಕೆಲ್ಲ ಬೇಕಾದ್ರೆ ಮುಂದಾಳತ್ವವನ್ನು ನಾವೆಲ್ಲ ವಹಿಸ್ತಾ ಇದ್ದೀವಿ, ರಿಸ್ಕ್ ತಗೊಂತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ, ಜನರಿಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ. ಜನ ಇದನ್ನು ರಿಸೀವ್ ಮಾಡ್ಕೊಳ್ಬೇಕು. ನಾನು ಯಾರ ವಿರೋಧಿನೂ ಅಲ್ಲ, ಸಮಾಜದಲ್ಲಿ ಒಂದು ಒಳ್ಳೇದಾಗಲಿ ಅಂದಾಗ ಒಂದಷ್ಟು ಕೆಟ್ಟ ಹುಳುಗಳಿದ್ದೇ ಇರ್ತವೆ. ನಾವು ಎಲ್ಲ ಕೆಟ್ಟ ಹುಳುಗಳನ್ನು ನಾನು ನಾನು ಕನ್ವಿನ್ಸ್ ಮಾಡೋಕ್ಕೆ ಹೋಗೋಕ್ಕಾಗಲ್ಲ. ಸಾಮಾನ್ಯವಾಗಿ ಜನರಿಗೆ ಒಂದು ಒಳ್ಳೆಯ ವಿಚಾರವನ್ನು ಮಾಡಬೇಕು ಅಂತ ಮನ್ಸಿಟ್ಕೊಂಡು ಬಂದಿರೋಂಥವನು ನೋಡೋಣ ಸಾಧ್ಯವಾಗುತ್ತೆ ಅಂತ.
Okay sir, thank you.